ಬಾ ಮಂಜು. ನಮ್ಮ ಮಂಜು ಕವಿಯವರು ಒಳ್ಳೊಳ್ಳೆ ಸಾಂಗ್ಗಳು ಮತ್ತು ಸಮಾಜಕ್ಕೆ ಯಾರು ಕೊಡುಗೆ ಕೊಟ್ಟಿದ್ದಾರೆ, ಹಿರಿಯರು, ಇತಿಹಾಸಕಾರರು, ಅವ್ರ ಬಗ್ಗೆ ಎಲ್ಲ ಒಳ್ಳೆ ಹಾಡುಗಳನ್ನ ಮಾಡಿ ಸಾಹಿತ್ಯ ಬರೆದು ಒಳ್ಳೆ ಕಾರ್ಯಕ್ರಮಗಳನ್ನ ಮಾಡಿದ್ದಾರೆ. ಭಾಳ ಖುಷಿ ಆಗ್ತದೆ. ಅದೇ ರೀತಿ ಸರಸ್ವತಿ ತಾಯಿ ಇವ್ರಿಗೆ ಇನ್ನೂ ಹೆಚ್ಚಿನ ರೀತಿ ಜ್ಞಾನ ಕೊಟ್ಟು ಇನ್ನೂ ಒಂದಷ್ಟು ಜನ ಸಾಧಕರಿಗೆ ಒಂದು ಬೆಳಕಿಗೆ ತರುವಂಥ ಕಾರ್ಯಗಳು ಮಾಡಲಿ ಅಂತ ನಾನು ಕೇಳ್ಕೊಳ್ತೀನಿ. ಅದೇ ರೀತಿ ನಾಡ ಪ್ರಭು ಕೆಂಪೇಗೌಡರು ಎಲ್ಲ ಸಮುದಾಯಕ್ಕೂ ಎಲ್ಲ ವರ್ಗಗಳಿಗೂ ಬೆಂಗಳೂರಿನಲ್ಲಿ ಇವತ್ತು ಯಾರಾದರೂ ಒಂದು ಪೇಟೆ ನಮ್ಮದಿದೆ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತಾರೆ ಅಂದರೆ ಅದು ಕೆಂಪೇಗೌಡರ ಕೊಡುಗೆ. ಹೆಚ್ಚು ಕಡಿಮೆ 516ನೇ ವರ್ಷದ ಏನು ನಾಡ ಪ್ರಭು ಕೆಂಪೇಗೌಡರ ಜಯಂತ್ಯೋತ್ಸವ ನಾಳೆ ನಡೀತಾ ಇದೆ 27ನೇ ತಾರೀಕು. ಅಂಗವಾಗಿ ನಮ್ಮ ಮಂಜು ಕವಿಯವರು VBR music ಅಲ್ಲಿ ಸಂಗೀತ ಸಾಹಿತ್ಯ ನಮ್ಮ ಮಂಜು ಕವಿಯವರೇ ಮಾಡಿರ್ತಕ್ಕಂಥದ್ದು. ಅದೇ ರೀತಿ ಸಂಗೀತ ವಿಜಯ್ ಹರಿತ್ಸ ಅವರು ಮತ್ತು ನಮ್ಮ ಸಂಕಲನ ಸಂಜಯ್ ಅವರು ಮಾಡಿದ್ದಾರೆ.
ಸಂಗೀತ ವಿಜಯ ವಿಜಯ ಸಂಕಲನ ಎಸ್.
ಭಾಳ ಖುಷಿ ಆಗ್ತದೆ, ಭಾಳ ಚೆನ್ನಾಗಿ ಮ್ಯೂಸಿಕ್ ಮಾಡಿದ್ದಾರೆ. ಇವಾಗ ಸಿನಿಮಾಗಳಿಗೆ ಎಷ್ಟೋ ಸಾಂಗ್ಗಳು ಕೇಳಿಬಿಟ್ರೆ ನಮಗೆ ಬೇಜಾರಾಗ್ತದೆ, ಸಿನಿಮಾಗೆ ಏನಪ್ಪ ಇಷ್ಟು ಕಳಪೆ ಮ್ಯೂಸಿಕ್ ಮಾಡಿದ್ದಾರೆ ಅಂತ. ಅಂಥದ್ರಲ್ಲಿ ಸಮಾಜದ ಬಗ್ಗೆ ಇಷ್ಟೊಂದು ಕಾಳಜಿ ವಹಿಸಿ ಕೆಂಪೇಗೌಡರ ಬಗ್ಗೆ ಭಾಳ ಒಳ್ಳೆ ಕ್ವಾಲಿಟಿ ಮ್ಯೂಸಿಕ್ ಮಾಡಿ ಒಳ್ಳೆ ಲಿರಿಕ್ಸ್ ಬರೆದು ಚೆನ್ನಾಗಿ ಮಾಡಿದ್ದಾರೆ. ಇದಕ್ಕೆ ಸಹಭಾಗಿತ್ವ ನಮ್ಮ ಚೇತನ್ ಮಾಧವಯ್ಯ ಅವರು. ಭಾಳ ಖುಷಿಯಾಯಿತು. ಇದೇ ರೀತಿ ಎಲ್ಲ ಧರ್ಮ ವರ್ಗಗಳ ಏನು ಸಮಾಜಕ್ಕೆ ಕೊಡುಗೆ ಕೊಟ್ಟಂಥವ್ರು ಎಲ್ಲರ ಬಗ್ಗೆನೂ ಸಂಗೀತ ಮಾಡಿ, ಅದೇ ರೀತಿ ಸರಸ್ವತಿ ತಾಯಿ ನಿಮ್ಮನ್ನು ಸದಾಕಾಲ ಆಶೀರ್ವಾದ ಮಾಡಲಿ ಅಂತ ನಾನು ಕೇಳ್ಕೊಳ್ತೀನಿ. ಇವತ್ತು VBR ಮ್ಯೂಸಿಕ್ನಲ್ಲಿ 5 ಗಂಟೆಗೆ, ಇವತ್ತು ಗುರುವಾರ 5 ಗಂಟೆಗೆ ಸಂಗೀತ ಬಿಡುಗಡೆ ಆಗ್ತಾಯಿದೆ ಕೆಂಪೇಗೌಡರ ಬಗ್ಗೆ. ಎಲ್ಲರೂ ಪ್ರೋತ್ಸಾಹಿಸಿ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ.
ಮಾಧ್ಯಮ ಮಿತ್ರರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು. ಇವತ್ತು ನಮ್ಮ ಪ್ರೀತಿಯ ಅಣ್ಣ, ಬ್ರದರ್ ಆದಂಥ ಉಮಾಪತಿ ಶ್ರೀನಿವಾಸ್ ಗೌಡ ಸರ್ ಅವರ ನೇತೃತ್ವದಲ್ಲಿ ಒಂದು ನಾಡ ಪ್ರಭು ಅನ್ನೋ ಒಂದು ಗೀತೆನ ತುಂಬ ದಿನಗಳಿಂದ ಮಾಡಬೇಕಂತ ಅಂದ್ಕೊಂಡಿದ್ವಿ. ಇವತ್ತು ಸರ್ರೇ ಆಫೀಸಿಗೆ ಕರೆಸ್ಬಿಟ್ಟು ಇವತ್ತು ಒಂದು ಪೋಸ್ಟರ್ ಲಾಂಚ್ ಮಾಡಿದ್ದಾರೆ. ಇದಕ್ಕೆ ಸಂಗೀತ ನೀಡಿರೋದು ನನ್ನ ಆತ್ಮೀಯ ಸ್ನೇಹಿತ ಆದಂಥ ವಿಜಯ್ ಹರಿತ್ಸ ಅವರು, ಹಾಗೆ ಸಂಕಲನ ಎಸ್.ಜೆ. ಸಂಜಯ್ ಅವರು. ಇದಕ್ಕೆ ಸಹಕಾರ ನಮ್ಮ ಚೇತನ್ ಮಹಾದೇವಯ್ಯ, ನಮ್ಮ ಸ್ನೇಹಿತರು, ಅವರು ಸಹಕಾರ ಮಾಡಿದ್ದಾರೆ ಈ ಒಂದು ಗೀತೆಗೆ. ಹಾಗೆ ಇದು VBR ಮ್ಯೂಸಿಕ್ಕಲ್ಲಿ ಇವತ್ತು ಸಂಜೆ 5 ಗಂಟೆಗೆ ಬಿಡುಗಡೆ ಆಗ್ತಾ ಇದೆ. ಹೆಚ್ಚಿನ ರೀತಿಯಲ್ಲಿ ಈ ಗೀತೆಯನ್ನು ತಾವೆಲ್ಲರೂ ಕೇಳಿ, ಹೆಚ್ಚಿನ ರೀತಿಯಲ್ಲಿ ಶೇರ್ ಮಾಡಿ. ಹಾಗೆ ಉಮಾಪತಿ ಸರ್ ಅವರು ನನಗೆ ಪ್ರತಿಯೊಂದು ಬೆನ್ನೆಲುಬಾಗಿ ನಿಂತಿದ್ದಾರೆ. ಕೆಲವೆಲ್ಲ ಯಾವುದೇ ಒಂದು ಸಾಂಗ್ ಮಾಡಲಿ, ಪ್ರತಿಯೊಂದು ಅವರ ಸಹಕಾರ, ಪ್ರೋತ್ಸಾಹ ನನಗೆ ಯಾವಾಗಲೂ ಇದ್ದೇ ಇರುತ್ತೆ. ಇವತ್ತು ಅವರ ಆಫೀಸಲ್ಲೇ ಕರೆಸ್ಬಿಟ್ಟು ಇವತ್ತೊಂದು ಪೋಸ್ಟ್ರು ಬಿಡುಗಡೆ ಮಾಡಿರೋದು ಕೂಡ ನಮಗೆ ತುಂಬ ಖುಷಿ ತಂದುಕೊಟ್ಟಿದೆ. ತಮ್ಮೆಲ್ಲರ ಸಹಕಾರ, ಪ್ರೋತ್ಸಾಹ ನಾಡ ಪ್ರಭು ಅನ್ನೋ ಒಂದು ಗೀತೆ ಮೇಲೆ ಇರಲಿ. ಇವತ್ತು ಬಿಡುಗಡೆ ಆಗ್ತಾ ಇದೆ. ಹೆಚ್ಚಿನ ರೀತಿಯಲ್ಲಿ ಕೇಳಿ, ಮತ್ತೊಮ್ಮೆ ಕೇಳ್ತಾ ಇದ್ದೀನಿ, ಶೇರ್ ಮಾಡಿ, ಹೆಚ್ಚಿನ ರೀತಿಯಲ್ಲಿ ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.